ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಮಸೀದಿಯೊಂದರಲ್ಲಿ ಇಟ್ಟಿದ್ದ ಪವಿತ್ರ ಕುರಾನ್ ಅನ್ನು ಕಿಡಿಗೇಡಿಗಳು ಕದ್ದೊಯ್ದು ಸುಟ್ಟು ಹಾಕಿರುವ ಘಟನೆ ಸೋಮವಾರ ಮಧ್ಯಾಹ್ನ ಬೆಳಕಿಗೆ ಬಂದಿದೆ. ಸಂತಿ ಬಸ್ತವಾಡ ಗ್ರಾಮದಲ್ಲಿ ನಿರ್ಮಾಣ ಹಂತದಲ್ಲಿರುವ ಮಸೀದಿಯ ಕೆಳಮಹಡಿಯಲ್ಲಿದ್ದ ಕುರಾನ್ ಅನ್ನು ಕದ್ದೊಯ್ದು ಸುಟ್ಟು ಹಾಕಲಾಗಿದೆ. ಪ್ರಾರ್ಥನೆಗೆಂದು ಮಸೀದಿ ಒಳಗೆ ಬಂದಾಗ ಕುರಾನ್ ಮತ್ತು ಹದೀಸ್ ಪುಸ್ತಕಗಳು ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ನಂತರ ಪ್ರಾರ್ಥನೆ ಮುಗಿಸಿದ ಬಳಿಕ ಸುತ್ತಲಿನ ಪ್ರದೇಶದಲ್ಲಿ ಪುಸ್ತಕಗಳಿಗಾಗಿ ಹುಡುಕಾಟ ನಡೆಸಿದಾಗ ಸುಟ್ಟು ಹಾಕಿರುವುದು ಕಂಡುಬಂದಿದೆ. ಇನ್ನು ಈ ವಿಷಯ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕೆ ಬೆಳಗಾವಿ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಅವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ನಂತರ ಮಾತನಾಡಿದ ಅವರು, ತಡರಾತ್ರಿ ಮಸೀದಿಯೊಳಗಿನ ಕುರಾನ್ ಅನ್ನು ಕದ್ದು ಕೊಂಡೊಯ್ದಿದ್ದಾರೆ. ಬಳಿಕ ಆ ಕುರಾನ್ ಪುಸ್ತಕವನ್ನ ಸುಟ್ಟು ಹಾಕಿದ್ದಾರೆಂಬ ಮಾಹಿತಿ ಇದೆ. ಆರೋಪಿಗಳ ಬಂಧನಕ್ಕಾಗಿ ಈಗಾಗಲೇ ತಂಡ ರಚನೆ ಮಾಡಲಾಗಿದ್ದು, ಶೀಘ್ರದಲ್ಲೇ ಆರೋಪಿಗಳನ್ನು ಬಂಧಿಸುತ್ತೇವೆ. ಸದ್ಯ ಯುವಕರು ಪ್ರತಿಭಟನೆ ಮಾಡಲು ಅವಕಾಶ ಕೇಳಿದ್ದಾರೆ. ಇಂತಹ ಸಮಯದಲ್ಲಿ ಪ್ರತಿಭಟನೆ ಬೇಡ ಎಂದು ಅವರಿಗೆ ಮನವಿ ಮಾಡಿದ್ದೇವೆ. ಅವರು ಸಾಂಕೇತಿಕವಾಗಿ ವಿಟಿಯು ಬಳಿ ಪ್ರತಿಭಟನೆ ಮಾಡಲಿದ್ದಾರೆ ಎಂದು ತಿಳಿಸಿದರು. ಸಂತಿ ಬಸ್ತವಾಡ ಗ್ರಾಮದಲ್ಲಿ ಕುರಾನ್ ಅನ್ನು ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಮುಸ್ಲಿಂ ಸಮುದಾಯದ ಸಾವಿರಾರು ಜನ ಸೇರಿ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ತೇರಾ ಮೇರಾ ರಿಶ್ತಾ ಕ್ಯಾ ಹೇ, ಲಾ ಇಲಾ ಇಲ್ಲಲ್ಲಾ, ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಸದ್ಯ ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಆಸಿಫ್ ಸೇಠ್ ಭೇಟಿ ನೀಡಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾದ ಕಾರಣ ಪೊಲೀಸ್ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ ಮತ್ತು ಪ್ರತಿಭಟನೆಯನ್ನು ಕೈಬಿಡುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ. ಅಫ್ತಾಬ್ ಸರ್ಮುಲ್ಲಾ, ಭೀಮವಾದ ನ್ಯೂಸ್, ಬೆಳಗಾವಿ.
हेलो. नहीं ले वहाँ निकाले आओ ना खलास भैया, पुलिस आओ ये कर रहे, बात कर को भेज रहे वहाँ की पिरनवाड़ी.
ಪೂರ ಪ್ಲಾನ್ ಹಿಡಿದೆ.
ವೆಲ್ ಪ್ಲಾನ್. ಇದರ ಹಿಂದೆ ಕಾನೂನು ಶಕ್ತಿಗಳ ಕೈವಾಡ ಇದೆ. ಯಾರು ಅದಾರ ಅನ್ನೋದು ನಮ್ಮ ಪೊಲೀಸ್ ಇಲಾಖೆ. ಈ ಪೊಲೀಸ್ ಇಲಾಖೆ ಇದರಿಂದ ಯಾರೇ ಇದ್ರು ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು. ಈ ಭಾಗದ ಶಾಸಕರು ಯಾರಿದ್ದಾರೆ ತಕ್ಷಣ ಸ್ಥಳಕ್ಕೆ ಬರಬೇಕು. ಈ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಕೂಡ ಸ್ಥಳಕ್ಕೆ ಬರಬೇಕು. ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡುವವರೆಗೂ ನಾವು ಇಲ್ಲಿಂದ ಜಾಗ ಬಿಟ್ಟು ಕದಲಲ್ಲ.
ಸಿ ಸಿ ಕ್ಯಾಮ್ರಾ ಇತ್ತಾ ಮುಂಚೆ?
ಮುಂಚೆ ಸಿ ಸಿ ಕ್ಯಾಮರಾ ಇತ್ತು. ಮಧ್ಯಾಹ್ನ ಎರಡರ ಮುಂದೆ ಸಿ ಸಿ ಕ್ಯಾಮರಾ ರಿನೋವೇಷನ್ಗೆ ರಿಪೇರಿ ಕೊಟ್ಟಾಗ ಈ ಘಟನೆ ಆಗಿದೆ. ನಾ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಂದ್ರೆ, ಸ್ಥಳೀಯ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಮುಂಜಾನೆ ಆಗಿದ್ದ ಕೆಲಸ ಇನ್ನತಕ ಯಾರು ಬಂದಿಲ್ಲ ಅಂದ್ರೆ ಅರ್ಥ ಏನು?
ಯಾರು ನಿಮ್ಮ ಮ್ಯಾಗ ಯಾರಿಗೆ ಅನುಮಾನ ಬೈತಿ? ಯಾರ ಮ್ಯಾಗ?
ಯಾರು ಅನುಮಾನ ಅಂತ ಯಾರಂತ ಹೇಳಿ ನಾವು ಗೆಸ್ ಮಾಡೋಕ್ಕಾಗಲ್ಲ. ಅದು ಪೊಲೀಸ್ ಇಲಾಖೆ ಕೆಲಸ.
जाओ बैठने का.
डीसी ऑफिस नहीं जाने का, सीधा हमारे पूरे बेलगाम कहाँ पूरा ये करेंगे, अंजुमन से सीधा जाएंगे, अंजुमन से जो डीसी ऑफिस, एसपी ऑफिस जाकर बैठ छोड़ेंगे, कमिश्नर ऑफिस में जाकर बैठ छोड़ेंगे हम।
हाँ, बस बेलगाम पूरा बंद होने के बाद पूरा बेलगाम बंद पूरा तुम्हें.
एक एक सुनो, एक मिनट सुनो। आज वो दिन क्या ये रे
ये सब जने का मुद्दा है, इस्लाम का मुद्दा है।
क्या
ये रे ये सुनो, ये सुनो सुनो
सर, वो बस्ताड़ गाँव का नहीं है।
बराबर है। तो
इधर सुनते बाबा, ये वो दिन क्या करता है ना, वो दिन फैसला ले।
हम्म
आज ही फाइनल वो रोड बंद करेंगे, वो इधर करेंगे।
ये नहीं, वो सब ऐसा नहीं करने का है।
नहीं नहीं करो, जो पीसफुली करने के लिए तुमको हक है। हाँ, तुमको भी हक है, तुम पीसफुली पीसफुली तुम भी कर सकते हैं। तुमको दर्द हुआ तो तुम पीसफुली प्रोटेस्ट कर सकते हैं। ये तुम्हें मालूम है, रुको जी, मेरा खत्म होने दे तो बात। दो दिन के बाद तुम क्या करना है ना, तो डिसाइड करके वो दिन डिसाइड करो, आज मत डिसाइड करो। अभी दो दिन है, दो दिन हमको टाइम दो, हम लोग करते हैं।
टाइम बोल रहे हैं उन्होंने कमिटमेंट दी, शाम तक अभी करेंगे।
दो दिन में करना।
अभी मैं नहीं किया कमिटमेंट, मैं नहीं किया, हमारा कमिश्नर साहब किया।
साफ करे कमिश्नर साहब करे सो है, उनको हमें सपोर्ट देंगे, उन्होंने कर तुम बोल रहे हैं, भरोसा रखेंगे, करेंगे नहीं है।
सर बात तुम्हें गाँव से के साथ बुरे है नहीं तो ये फोन चनालेंगे करने से।